ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಹಲವು ಯೋಜನೆಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಸರ್ಕಾರದ ಸೌಲಭ್ಯಗಳ ಕುರಿತು ಹಲವು ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಸವಿಸ್ತಾರವಾಗಿ ಆಯಾ ಇಲಾಖೆಗಳ ಬಗ್ಗೆ ಜನರಿಗೆ ಹೇಗೆ ಬಳಸಿಕೊಳ್ಳಬೇಕು ಅಂತ ವಿವರಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ವೇಣುಗೋಪಾಲ್, ಯುವ ಮುಖಂಡ ರೋಣೂರು ಚಂದ್ರಶೇಖರ್, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಕಮಲ್ ಶರೀಫ್, ರೋಣೂರು ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯಾಧಿಕಾರಿ ಉಮಾ ಭಾರತಿ, ರೋಣೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಹೇಶ್ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಜರಿದ್ದರು.
ದಾರಿ ಮಾಡಿಕೊಟ್ಟಿರೋರು ನಮ್ಮ ನೆಚ್ಚಿನ ಮೋದಿಯವರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲಾಧ್ಯಕ್ಷರಿಗೆ ನನ್ನ ವೈಯಕ್ತಿಕ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ ಮತ್ತು ನಮ್ಮ ರೈತ ಮೋರ್ಚಾ ಅಧ್ಯಕ್ಷರಾದಂತಹ ಲಕ್ಷ್ಮಣ್ ಗೌಡ್ರಿಗೂ, ಅದೇ ರೀತಿಯಾಗಿ ವೆಂಕಟೇಗೌಡರಿಗೂ.
2014ರ ಮೊದಲು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಗ್ಯಾಸ್ ಕನೆಕ್ಷನ್ಸ್ ಎಷ್ಟು ಅಂದ್ರೆ ಕೇವಲ 3 ಕೋಟಿ. 3 ಕೋಟಿ ಗ್ಯಾಸ್ ಕನೆಕ್ಷನ್ಸ್ ಅಷ್ಟೇ ಇದ್ದಿದ್ದು 2014ರ ತನಕ. ಆದ್ರೆ ಇವತ್ತು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಗ್ಯಾಸ್ ಕನೆಕ್ಷನ್ಸ್ ಎಷ್ಟು ಅಂದ್ರೆ 19 ಕೋಟಿ. 3 ಕೋಟಿ ಇದ್ದಂತ ಗ್ಯಾಸ್ ಕನೆಕ್ಷನ್ಸ್ ನ ಕೇವಲ 9.5 ವರ್ಷದಲ್ಲಿ 19 ಕೋಟಿ ಗ್ಯಾಸ್ ಕನೆಕ್ಷನ್ಸ್ಗೆ ತಗೊಂಡೋಗಿದ್ದಾರೆ ಅಂದ್ರೆ ಅದು ಮೋದಿಜಿ ಸರ್ಕಾರದ ಸಾಧನೆ. ಇದರಲ್ಲಿ ಸುಮಾರು 10 ಕೋಟಿ ಗ್ಯಾಸ್ ಕನೆಕ್ಷನ್ಸ್ ಉಜ್ವಲ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಕೊಟ್ಟಿರ್ತಕ್ಕಂಥ ಗ್ಯಾಸ್ ಕನೆಕ್ಷನ್ಸ್, ಯಾವುದೇ ಒಂದು ಡೆಪಾಸಿಟ್ ಇಲ್ದಿರ ನೇರವಾಗಿ BPL card ಹೋಲ್ಡರ್ಸ್ಗೆ ಸುಮಾರು 10 ಕೋಟಿ ಗ್ಯಾಸ್ ಕನೆಕ್ಷನ್ಸ್ ನ ಮೋದಿಜಿ ಸರ್ಕಾರ ಕೊಟ್ಟಿದೆ. ಏನು ಮೊದಲು 2014 ಮೊದಲು ಇದ್ದಂತ 3 ಕೋಟಿ ಗ್ಯಾಸ್ ಕನೆಕ್ಷನ್ಸ್ ಎಲ್ಲ ಕನೆಕ್ಷನ್ಸ್ ಕೇವಲ 3 ಕೋಟಿ. ಆದ್ರೆ ಈ ಒಂದು 9.5 ವರ್ಷದಲ್ಲಿ ಉಜ್ವಲ ಯೋಜನೆ ಅಡಿಯಲ್ಲೇ ಸುಮಾರು 10 ಕೋಟಿ ಉಚಿತವಾದ ಗ್ಯಾಸ್ ಕನೆಕ್ಷನ್ಸ್ ಕೊಟ್ಟಿದ್ದಾರೆ. ಇವತ್ತಿನ
ಅವರು ಇಲ್ಲ, ಕೆಲವ್ರು ಏನ್ ಮಾಡಿದ್ದಾರೆ ಅಂದ್ರೆ, ನನ್ಗೆ ಗೊತ್ತಿದ್ದಂಗೆ ಒಂದೇ ಫ್ಯಾಮಿಲಿಯಲ್ಲಿ ಇರೋರು ಅವ್ರ ತಂದೆ ತಾಯಿಗೆ ಬಿಟ್ಬಿಟ್ಟು ಬೇರೆ ಕಾರ್ಡ್ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಅದರಲ್ಲಿ ಅವ್ರ ತಂದೆ ಹೆಸರೇ ಇಲ್ಲ.
ನಿಟ್ಟಿನಲ್ಲಿ ಸುಮಾರು ಭಾರತ ದೇಶದಲ್ಲಿ 55,000ಕ್ಕೂ ಹೆಚ್ಚಿಗೆ ಗ್ರಾಮ ಪಂಚಾಯತಿಗಳಲ್ಲಿ ವಿಕಸಿತ ಭಾರತ ಎಲ್ಲ ಗ್ರಾಮಗಳಲ್ಲೂ ಈ ವಿಕಸಿತ ಭಾರತ ರಥಯಾತ್ರೆ ಹೋದಾಗ ಇದು ಮೋದಿ ಗ್ಯಾರಂಟಿ ರಥ ಅಂತ ಹೇಳಿ ಜನ ಎಲ್ಲ ಕರೀತಾ ಇದ್ದಾರೆ. ಎಷ್ಟೋ ರಾಜಕಾರಣಿಗಳನ್ನ ನೀವು ನೋಡಿದಿರಿ, ಮುಖ್ಯಮಂತ್ರಿಗಳನ್ನ ನೋಡಿದಿರಿ, ಪ್ರಧಾನಮಂತ್ರಿಗಳನ್ನ ನೋಡಿದಿರಿ. ಯಾರ್ಯಾರು ಏನೇನು ಆಶ್ವಾಸನೆ ಕೊಡ್ತಾರೆ, ಚುನಾವಣೆ ಮೊದಲು ಒಂಥರ ಆಶ್ವಾಸನೆ ಆದ್ರೆ ಚುನಾವಣೆ ಮುಗಿದಂತ ನಂತರ ಯಾವ ರೀತಿ ನಡ್ಕೊಂತ ಇದನ್ನೆಲ್ಲ ನೋಡಿದ್ರೆ. ಆದ್ರೆ ಆದ್ಮೇಲೆ ಈ ದೇಶದಲ್ಲಿ ಇರ್ತಕ್ಕಂಥ 140 ಕೋಟಿ ಜನ ಏನಿದೆ ಅವರೆಲ್ಲ ನನ್ನ ಕುಟುಂಬ ಅಂತ ಭಾವಿಸಿ ಇದರಲ್ಲಿ ಯಾವುದೇ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಅಂತ ಹೇಳಿ ಇದನ್ನೆಲ್ಲ ವಿಂಗಡಣೆ ಮಾಡದೆ ಎಲ್ಲರನ್ನು ಆರೋಗ್ಯಕ್ಕಿರ್ಬೇಕು, ದೇಶ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಎಲ್ಲರೂ ಸ್ವಾವಲಂಬಿ ಜೀವನ ಮಾಡ್ಬೇಕಂತ ಹೇಳಿ ಹಲವಾರು ಯೋಜನೆಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಭಾರತ ದೇಶ.